ಆತ್ಮೀಯ ವೀಕ್ಷಕರೇ, ಪರ್ಫೆಕ್ಟ್ ನ್ಯೂಸ್ಗೆ ಸ್ವಾಗತ. ನಾನು B.S.Sanadi. ಇವತ್ತು ಯಾವ ರೀತಿ ನಾವು ಒಂದು ಚರ್ಚೆ ಮಾಡ್ಬೇಕಂತಂದ್ರೆ, ಒಂದು ಹಳ್ಳಿಯ ಭಾಷೆಯಲ್ಲಿ ನಾವು ನೀವು ಒಂದು ಕಡೆ ಕೂತ್ಕೊಂಡು ಚರ್ಚೆ ಮಾಡಿದ ರೀತಿಯಲ್ಲಿ ಇವತ್ತೊಂದು ವಿಡಿಯೋನ ಮಾಡ್ತಾ ಇದ್ದೀವಿ. ಕಾರಣ ಏನಂತಂದ್ರೆ, ಈಗ ಏನ ಒಂದು ಚುನಾವಣೆ ನಡೀತು, ಈ ಚುನಾವಣೆ ಕತ್ತಿ ಮತ್ತು ಜಾರಕಿಹೊಳಿ ಅಬ್ಬರ ಇರೋದಂತೂ ಇಡೀ ರಾಜ್ಯಕ್ಕೆ ಗೊತ್ತಿರ್ತಕ್ಕಂಥ ವಿಷಯ. ಈ ಚುನಾವಣೆ ಯಾವ ರೀತಿಯಾಗಿ ಒಂದು ಜನರಿಗೆ ಒಂದು ಬೆಲೆ ತಂದು ಕೊಡ್ತಂತಂದ್ರೆ, ಮನೆಯಲ್ಲಿ ಕುಳಿತವರು ಕೂಡ ರಾಜರಂಗ ಮೆರೆಯುವಂಥ ಒಂದು ಚುನಾವಣೆ ಅಥವಾ ಅವ್ರಿಗೆ ಒಂದು ಬೆಲೆ ತಂದು ಕೊಟ್ಟಂಥ ಚುನಾವಣೆ ಅಂದ್ರೆ ಅದು Keb ಚುನಾವಣೆ ಆಗಿತ್ತು. ಯಾಕಂದ್ರೆ ಇಲ್ಲಿ ತನಕ ಕಾರ್ಯಕರ್ತರಿಗೆ ಏನು ಬೆಲೆ ಇರ್ತಿರ್ಲಿಲ್ಲ. ಎಲೆಕ್ಷನ್ ಬಂದಾಗ ಹೋಗೋದು, ಅವ್ರನ್ನ ಕೈ ಮುಗೋದು, ಒಂದು ಮತ ಹಾಕ್ರಿ ಅನ್ನೋದು ಮಟ್ಟಕ್ಕಿತ್ತು. ಬಟ್ ಈ ಚುನಾವಣೆ ಹೆಂಗೆ ಒಂದು ಲೆವೆಲಿಗೆ ತಂದು ಬಿಡ್ತಂದ್ರೆ, ನಾವು ಪ್ರಜಾಪ್ರಭುತ್ವದ ನಿಜವಾದ ಶಕ್ತಿವಂತರು ಅನ್ನೋದನ್ನ ಈ ಚುನಾವಣೆ ಹುಕ್ಕೇರಿ ತಾಲೂಕಿನಲ್ಲಿ ಸಾಬೀತುಪಡಿಸಿದೆ. ಈ ಚುನಾವಣೆ ಹೆಂಗಪ್ಪ ಅಂತಂದ್ರೆ, ಈ ಸಾಹುಕಾರಗಳು ಏನದಾರಲ್ಲ, ಅವರೆಲ್ಲ ಜನಸಾಮಾನ್ಯರ ಮುಂದೆ ಮಂಡಿ ಊರುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಐತಿ. ಇಲ್ಲಿ ಸಾಹುಕಾರ ಅಂತಂದ್ರೆ ಯಾರು ಕತ್ತಿ ಸಾಹುಕಾರ ಅಲ್ಲ ಅಥವಾ ಜಾರಕಿಹೊಳಿ ಸಾಹುಕಾರಗಳು ಅಲ್ಲ. ನಾವು ಸಾಹುಕಾರದೇವು, ನಾವು ದೊಡ್ಡ ದೊಡ್ಡ ರಾಜಕಾರಣಿಗಳಿದೇವು, ನಾವು ಶ್ರೀಮಂತರಿದೇವು ಅಂತ ಏನು ಬಿಲ್ಡಪ್ ಕೊಡ್ತಿರಲ್ಲ ಈ ರಾಜಕೀಯ ನಾಯಕರ ಹಿಂಬಾಲಕರು. ಅವ್ರು ಬೆಳಿಗ್ಗೆ 5:30ಗೆ ಅಂದ್ರೆ ಮಂದಿ ಮನೆಗೆ ಹೋಗಿ ಕೈ ಕಾಲು ಬಿದ್ದು ಓಟ್ ಹಾಕ್ರಿ, ರಾತ್ರಿ 11 ಗಂಟೆ ತನಕ ಈ ಕೆಲಸ ಮುಂದುವರಿಸುವಂಥ ಪರಿಸ್ಥಿತಿ ಈ ಚುನಾವಣೆ ನಿರ್ಮಾಣ ಮಾಡಿತ್ತು. ಹೆಂಗೆ ಈ ಲೀಡರ್ಗಳ ಮನೆ ಮನೆ ಸುತ್ತುವಂಗ ಪರಿಸ್ಥಿತಿ ತಯಾರಾತಂದ್ರ, ಈ ಜನರ ಇನ್ನೂ ಹಾಸಿಗೆಗಿದ್ದಾಗ ಹೋಗಿ ಅವ್ರನ್ನ ನೆನೆಸುವಂಥ ಪರಿಸ್ಥಿತಿ ನಿರ್ಮಾಣ ಮಾಡ್ತಾ. ಇದಕ್ಕಿಂತ ಮೊದಲು ನೀವು ಯಾರಿಗಾರ ಲೀಡರ್ಗಳಿಗೆ ಭೇಟಿ ಆಗಕ್ಕೆ ಹೋದ್ರೆ ಅವ್ರು ಹೇಳ್ತಾರೆ, 10ಕ್ಕೆ ಬರ್ರಿ, 12ಕ್ಕೆ ಬರ್ರಿ, 2 ದಿನ ಬಿಟ್ಟು ಬರ್ರಿ ಅಂತ. ಆದ್ರೆ ಇವ್ರೇನು ಈಗ ಓಟ್ ಕೇಳಕ್ಕೆ ಹೊಂಟಿದಾರಲ್ಲ, ಇವ್ರು ಮಂದಿ ಹೇಳೋಕ್ಕಿಂತ ಮೊದಲ ಹೋಗಿ ಕೈಕಾಲು ಬಿದ್ದು ನನಗೆ ಮತ ಹಾಕ್ರಿ ಅನ್ನುವಂಥ ಪರಿಸ್ಥಿತಿ ಬತ್ತು. ಯಾಕಂದ್ರೆ ಈ ಚುನಾವಣೆ ಅಷ್ಟು ಜಿದ್ದ ಜಿದ್ದಿಗೆ ಬಿತ್ತು, ಪ್ರತಿಷ್ಠೆಗೆ ಒಂದು ರೀತಿ ತಗುವಂಥ ವಾತಾವರಣ ಕೂಡ ತಯಾರಾಗಿಬಿಡ್ತು ಈಗ. ಆಮೇಲೆ ನಾವೆಲ್ಲ ನೋಡಿದ್ವಿ, ಈಗ ಎಲ್ಲ ಕಡೆ ಎಲ್ಲ ಊರೂರು ಅಡ್ಡಾಡಿದಾಗ ನೋಡಿದ್ವಿ, ಈ ಮತದಾರರಿಗಿಂತ ಜಾಸ್ತಿ ರಾಜಕೀಯ ನಾಯಕರ ಹಾವಳಿನ ಎಲ್ಲ ಕಡೆ ಹೆಚ್ಚಾಗಿ ಬಿಟ್ಟೈತಿ. ಈಗ ನಿಜವಾದ ಒಬ್ಬ ಮತದಾರ ಯಾರ್ದಾರು ಅವರೆಲ್ಲ ಸೋಯಾಬೀನ್ ರಾಶಿ ಮಾಡ್ಕೋತ, ಹೊಲ ಸೇತಿಗೆ ಮಾಡ್ಕೋತ ಎಲ್ಲ ಮನ್ಯಾಗ ಅದಾರು. ಆದ್ರೆ ನಾ ಹಂಗೆ ಓಟ್ ಹಾಕಿಸ್ತೇನೆ ರೀ, ಹಿಂಗೆ ಓಟ್ ಹಾಕಿಸ್ತೇನೆ ರೀ ಅಂತ ದಿಶಾಬೂಲ್ ಮಾಡಿ ರಾಜಕಾರಣಿಗಳು ಬೆನ್ನ ಹತ್ತುವಂಥ ಈ ಕಾರ್ಯಕರ್ತರ ಹಾವಳಿನ ಜಾಸ್ತಿ ಆಗಿಬಿಟ್ಟೈತಿ. ಆಮೇಲೆ ಪ್ರಚಾರ ಸಂದರ್ಭದಾಗ ನಾವು ಎಲ್ಲ ಕಡೆ ತಿರುಗಾಡಿ ನೋಡಿದಾಗ ಈ ಕತ್ತಿ ಪೆನಲ್ದವರು ಜಾಸ್ತಿ ಅಭಿವೃದ್ಧಿಗಿಂತ, ಅದರಲ್ಲಿ ನಿಖಿಲ್ ಕತ್ತಿ ಒಬ್ಬರನ್ನ ಹೊರತುಪಡಿಸಿ ಈ ಅಭಿವೃದ್ಧಿಗಿಂತ ಹೆಚ್ಚು ಜಾರಕಿಹೊಳಿ ಗುಂಡಾಗಿರಿ ಮಾಡ್ತಾರೋ, ಹೊರಗಿಂದ ಬಂದಾರೋ, ಹೊಲ ಬರ್ಸ್ಕೊತಾರೋ, ಮನೆ ಬರ್ಸ್ಕೊತಾರೋ ಅನ್ನೋದ್ ರೀತಿ ಅರ್ಥ ಇಲ್ಲದ ಆರೋಪ ಮಾಡಿದ್ರು. ಇದರಿಂದ ಯಾರಿಗೂ ಏನು ಪ್ರಯೋಜನ ಇಲ್ಲ. ಇವು ಮತ ಹಾಕೋದ್ರಿಂದ ನೀವು ವಿಚಾರ ಮಾಡ್ರಿ, ಯಾವ ರೀತಿ ಹೊಲ ಹೆಂಗ್ ಬರ್ಸ್ಕೊಳಕ್ ಸಾಧ್ಯತೆ? ಇದ್ ರೀತಿ ಒಂದ್ ರೀತಿ ಜನರಿಗೆ ಭಯ ಹುಟ್ಟಿಸುವಂತ ಒಂದು ವಾತಾವರಣ ಕ್ರಿಯೇಟ್ ಮಾಡ್ರಿ ಅಂದ್ರೂ ಕೂಡ ಏನ್ ತಪ್ಪಲ್ಲ. ಈ ಆರೋಪ ಮಾಡೋದ್ರಿಂದ ಜಾರಕಿಹೊಳಿಗಳಿಗೂ ಏನು ಫರಕ್ ಆಗ್ಲಿಲ್ಲ. ಅವ್ರನ್ನ ನಾವು ಕೇಳಿದ್ವಿ, ಇಲ್ಲ ಹಿಂಗೆಲ್ಲ ನಿಮ್ ಬಗ್ಗೆ ಚರ್ಚೆ ನಡೆದೈತಿ ಹಿಂಗತ್ತ. ಅದೇನಿಲ್ಲ, ಅದೆಲ್ಲ ಚುನಾವಣೆ ಆದ್ಮೇಲೆ ಗೊತ್ತಾಗ್ತೈತಿ. ಆರೋಪ ಮಾಡೋರು ಭಾಳ ದೊಡ್ಡವ್ರು ಅದಾರ ಅಂತ ತಿಳ್ಕೊಂಡ್ ಸುಮ್ಮನಿರೋದು ಭಾಳ ಬೆಟ್ರ. ಅವರೆಲ್ಲ ಮತ್ತೆ ಉತ್ತರ ಕೊಟ್ಕೋತ ಕೊಂಡಾಗ ಆಗೋದಿಲ್ಲ ಅನ್ನೋದು ಸತೀಶ್ ಜಾರಕಿಹೊಳಿ ಅವ್ರ ಒಂದು ಸ್ಪಷ್ಟ ನಿಲುವಾಗಿತ್ತು. ಯಾಕಂದ್ರೆ ಇಡೀ ರಾಜ್ಯಕ್ಕೆ ಗೊತ್ತಿರೋ ಹಂಗಂತಂದ್ರ, Satish jarkiholi ಅಂದ್ರೆ ಪೊಲಿಟಿಕಲಿ ಒಂದು ರೀತಿ ಸೈಲೆಂಟ್ ಕಿಲ್ಲರ್ ಇದ್ದಂಗೆ. ಅವ್ರು ಯಾವಾಗ ಯಾವ ರೀತಿ ಆ್ಯಕ್ಷನ್ ಮಾಡ್ತಾರೋ, ರಿಯಾಕ್ಷನ್ ಮಾಡ್ತಾರೋ ಅನ್ನೋದು ಯಾರಿಗೂ ಗೊತ್ತಾಗೋದಿಲ್ಲ. ಅಂಥದ್ರಿಗೆ ಸಣ್ಣ ಪುಟ್ಟ ವಿಷಯಗಳ ಬಗ್ಗೆ ನಾ ಯಾಕೆ ಮಾತಾಡಲಿ ಅಥವಾ ತಲೆ ಕೆಡಿಸಲಿ ಅನ್ನುವಂಥ ಒಂದು ಮನಸ್ಥಿತಿ ಒಳಗೆ ಅವರು ಇದ್ರು. ಆಮೇಲೆ ಈ ಜಾರಕಿಹೊಳಿ ಸಾವ್ಕಾರ ಪರವಾಗಿ ಏನು ಪ್ರಚಾರ ಮಾಡೋದಿತ್ತಲ್ಲ ಈ ಜನ, ಈ ಜನರನ್ನ ನಾವು ಬಹಳ ಸೂಕ್ಷ್ಮವಾಗಿ ಗಮನ ಹರಿಸಿ ನೋಡಿದಾಗ ಹೆಂಗಾದ್ರೂ ಕೂಡ ನಾವು ನಮ್ಮ ರಾಜಕೀಯ ಅಸ್ತಿತ್ವ ಈ ಸಂದರ್ಭದಾಗ ನಾವು ಬಳಸ್ಕೋಬೇಕು ಅನ್ನೋ ಮಟ್ಟಿಗೆ ಅವರು ಅವ್ರವ್ರ ಪಾಡಿಗೆ ಅವ್ರು ನಮ್ಮ ಮುಂದೆ ಹೆಂಗಾರ ಜೀವನ ಮಾಡ್ಕೊಂಡು ಹೋಗ್ಬೇಕು, ರಾಜಕಾರಣ ಮಾಡಬೇಕು, ರಾಜಕಾರಣದಾಗ ಇರಬೇಕು ಅನ್ನೋ ಒಂದು ಮೆಂಟಾಲಿಟಿ ಹೊಂದಿರೋದಂತೂ ಕಂಡು ಬರ್ತಾ ಇತ್ತು ಇಲ್ಲಿ. ಇನ್ನು ಕತ್ತಿ ಬಣದ ಪರವಾಗಿ ನಾವು ವಿಚಾರ ಮಾಡೋದಂದ್ರೆ, ಸುಮಾರು ಜನ ನಾವು ರಾಜಕಾರಣದಾಗ ಬೆಳಿಬೇಕು, ಮುಂದೆ ಬರಬೇಕು, ನಮ್ದಾದಂತ ಒಂದು ವರ್ಚಸ್ಸು ಹೊಂದ್ಬೇಕು, ಶಕ್ತಿ ಹೊಂದ್ಬೇಕು ಅನ್ನುವಂಥ ಈ ಉತ್ಸಾಹಿ ರಾಜಕಾರಣಿ ಏನಿದ್ರಲ್ಲ, ಅವ್ರು ಇದನ್ನ ಬಹಳ ಚಾಲೆಂಜ್ ಆಗಿ ಸ್ಪಿರಿಟ್ ಆಗಿ ತಗೊಂಡು ಒಂದು ಡೇರಿಂಗ್ದಿಂದ ಈ ಚುನಾವಣೆ ಪ್ರಚಾರಕ್ಕೆ ಇಳಿದಾರೆ. ಯಾಕಂದ್ರೆ ಇಲ್ಲಿ ತನಕ ಏನಾಗಿತ್ತು, ಒಂದು 30 ವರ್ಷ ಈ ಕತ್ತಿ ಮತ್ತು ಎ ಬಿ ಪಾಟೀಲ್ ಬೆಂಬಲಿಗರ, ಕತ್ತಿ ಮತ್ತು ಎ ಬಿ ಪಾಟೀಲ್ ಇಬ್ರು ಬದ್ಧ ವೈರಿಗಳಿದ್ದಾಗ ಇವರಿಗೆ ಬಹಳ ಅಡಚಣೆ ಆಗ್ಬಿಟ್ಟಿತ್ತು. ನಾವು ಯಾರ ಕಡೆ ಹೋಗೋದಪ್ಪ, ಇವ್ರಿಗೆ ಹೋದ್ರೆ ಅವ್ರಿಗೆ ಸಿಟ್ಟ, ಅವ್ರಿಗೆ ಹೋದ್ರೆ ಇವ್ರಿಗೆ ಸಿಟ್ಟತ್ತಲ್ಲ. ಈಗ ಅವ್ರಿಗೂ ಒಂದ್ ರೀತಿ ಸ್ವಾತಂತ್ರ್ಯ ಸಿಕ್ಕಂಗ ಆಗೈತೆ. ಇದಕ್ಕೆಲ್ಲ ಕಾರಣ ಅಂತಂದ್ರೆ ಈ ಪ್ರಬುದ್ಧ ಹುಕ್ಕೇರಿ ಕ್ಷೇತ್ರದ ಮತದಾರ ಅಂದ್ರೂ ಕೂಡ ಇದನ್ನ ತಪ್ಪಾಗ್ಲಿಕ್ಕಿಲ್ಲ. ಅದಕ್ಕೆ ಈಗ ಏನ ಎಲೆಕ್ಷನ್ ನಿಂತಿದಾರಲ್ಲ ಈಗ ಎ ಬಿ ಪಾಟೀಲ್ ಮತ್ತು ಕತ್ತಿ ಪರವಾಗಿ, ಇವ್ರಿಬ್ರು ಸೇರೋದ್ರಿಂದ ನಾವು ಬಹಳ ಸಹಜವಾಗಿ ಗೆಲ್ತೇವೆ ಅನ್ನೋದೊಂದು ಏನಾರ ಲೆಕ್ಕಾಚಾರದಾಗ ಹೋಗಿದ್ರೆ ಅದು ಬುಡಮೇಲಾಗುವ ಲಕ್ಷಣಗಳು ಇದಾವ. ಅದ್ರದ್ದು ಮೈ ಮರೆತ್ರೆ ನೀವು ಸೋಲ್ತೀರಪ್ಪ ಅಂತೇಳಿ ನಾವು ನಿಮ್ ಗಮನಕ್ಕೆ ತರ್ತೀವಿ. ಅದೇ ರೀತಿಯಾಗಿ ಬರೇ ಜಾರಕಿಹೊಳಿಗಳು ಒಂದು ಅಧಿಕಾರ ಐತಿ ಅಥವಾ ಅವ್ರ ಹತ್ರ ಸಿಕ್ಕಾಪಟ್ಟೆ ದುಡ್ಡು ಐತಿ, ಆ ದುಡ್ಡದಿಂದ ನಾವು ಚುನಾವಣೆ ಮಾಡ್ತೇವೆ ಅಂತೇಳಿ ಏನಾರ ಜಾರಕಿಹೊಳಿ ಬೆಂಬಲಿಗರು ತಿಳ್ಕೊಂಡಿದ್ರೆ ಅವ್ರಿಗೆ ಈ ಸೋಲು ಕಟ್ಟಿಟ್ಟು ಕೂತಿನೇ ಇರ್ತೈತಿ. ಅಂದ್ರೆ ಏನೈತಿ, ಜನ ಭಾಳ ಪ್ರಜ್ಞಾವಂತ ಆಗ್ಯದ. ನಿಮ್ದೆಲ್ಲ ನಾಟಕ ನೋಡಿದಾರ ಅವ್ರು. ಯಾವ ರಾಜಕಾರಣಿ ತಾಕತ್ತೇನ, ಬಂಡವಾಳ ಏನ, ಯಾರ ಮೇಲೆ ಯಾರು ಆರೋಪ ಮಾಡೋದರು, ಯಾರ ಹೆಸರು ಯಾರು ಕೆಡಿಸೋದರು, ಯಾರ ಮೇಲೆ ಯಾರು ದಬ್ಬಾಳಿಕೆ ಮಾಡೋದರು, ಇದೆಲ್ಲ ಈ ಪ್ರಜ್ಞಾವಂತ ಮತದಾರರೆಲ್ಲ ಅರ್ಥ ಮಾಡ್ಕೊಂಡಿದ್ದಾರೆ. ಅವರು ನಿಮ್ಗೆಲ್ಲ ಉತ್ತರ ಕೊಡಕ್ ಕಾದು ಕೂತಿದ್ದಾರೆ. ನೀವು ನೋಡ್ಕೋತ ಹೋಗ್ರಿ, ಈ ಚುನಾವಣೆ ಏನು ಇಲೆಕ್ಷನ್ ರಾಜಕಾರಣ, ನನಗೆ ಅಧಿಕಾರ ಬೇಕು ಅನ್ನೋರ್ಗೆ ಯಾವ ರೀತಿ ಪಾಠ ಕಲಿಸ್ತೈತಿ ಅಂತಂದ್ರೆ, ನೀವು ಯಾವ್ದಾರೆ ಒಬ್ಬ ಸಾಮಾನ್ಯ ಮನುಷ್ಯನ ಕಡೆಗಣನೆ ಮಾಡ್ರೆ ಸಹಿತ ನೀವು ಮನೆ ಸೇರೋದಂತೂ ಇನ್ನು ಮುಂದಿನ ಎಲ್ಲಾ ಚುನಾವಣೆಗಳು ಗ್ಯಾರಂಟಿ. ಯಾಕಂದ್ರೆ ಎಷ್ಟು ದಿನ ಹೆಂಗಿತ್ತು, ನಾವು ಹೇಳ್ದಂಗೆ ಕೇಳ್ತಾರೆ ಬಿಡಿ, ಗೆಲ್ಲುತಕ ಒಂದ್ ನಾಟಕ ಮಾಡ್ತಿದ್ರಿ, ಗೆದ್ದು ಹೋದ ಬಳಿಕ ಇನ್ನೊಂದ್ ನಾಟಕ ಮಾಡ್ತಿದ್ರಿ, ಆರ್ಸಿ ಹೋಗೋತಕ ಕೈ ಕಾಲು ಬೀಳ್ತಿದ್ರಿ, ಆರ್ಸಿ ಹೋದ ಬಳಿಕ ಅವ್ರಿಗೆ ನೀವು ಅಪಾಯಿಂಟ್ಮೆಂಟ್ ಕೊಡೋ ಮಟ್ಟಕ್ಕೆ ನೀವೇನು ಬಿಲ್ಡಪ್ ಕೊಡ್ತಿರ್ಲಿಲ್ಲ. ಆ ನಾಟಕ ದೇವರಣಿಗೂ ಇನ್ನು ಮುಂದೆ ಎಲ್ಲೂ ನಡೆಯಂಗಿಲ್ಲ. ಇದಕ್ಕೆ ವೇದಿಕೆ ಹಾಕಿದ್ರೆ ನಮ್ಮ ಹುಕ್ಕೇರಿ ಕ್ಷೇತ್ರದ ಪ್ರಬುದ್ಧ ಮತದಾರರು ಅಥವಾ ಜನತೆ, ನಿಮ್ಮ ಡೋಂಗಿ ನಾಟಕಗಳು ಇನ್ನು ಮುಂದೆ ಯಾವತ್ತೂ ನಡೆಯಂಗಿಲ್ಲ. ನೀವು ಏನೇ ಇದ್ರೆ ನಿಮ್ಮ ಮನೆಗೆ ನೀವು ಇರಪ್ಪ, ನಮ್ಮ ಮನೆಗೆ ನಾವು ಇರ್ತೇವೆ ಅನ್ನೋ ಮಟ್ಟಕ್ಕೆ ಈ ಮತದಾರ ಮೆಂಟಲಿ ಆಗಿ ಒಂದ್ ರೀತಿ ತೀರ್ಮಾನಕ್ಕೆ ಬಂದ್ಬಿಟ್ಟಿದ್ದಾರೆ. ಇರ್ಲಿ, ಈಗ ಎಲೆಕ್ಷನ್ ಬಂದಿದ್ದು ಪಾಪ ಅವ್ರಿಗೂ ನಾವು ಮೈಂಡ್ ಡಿಸ್ಟರ್ಬ್ ಮಾಡೋದು ಬೇಡ. ಜಾರಕಿಹೊಳಿ ಬಣದವ್ರು ಅವ್ರ ಪ್ರಚಾರ ಅವ್ರು ಮಾಡಲಿ, ಕತ್ತಿ ಬಣದವ್ರು ಅವ್ರ ಪ್ರಚಾರ ಅವ್ರು ಮಾಡಲಿ. ಆದ್ರೆ ನಮ್ಮ ಪರ್ಫೆಕ್ಟ್ ನ್ಯೂಸ್ ಬಗ್ಗೆ ಒಂದು ಕೆಲವೊಂದು ಜನ, ಅದು ಪಟ್ಟಭದ್ರ ಹಿತಾಸಕ್ತಿಗಳಲ್ಲ ಅಥವಾ ಯಾವುದೋ ಒಂದು ಗುಂಪಿನವ್ರಂತನೂ ಅಲ್ಲ, ಇಲ್ಲ ನೀವು ಬರೀ ಜಾರಕಿಹೊಳಿ ಪರವಾಗಿ ನೀವು ಮಾಡ್ತೀರಿ, ನಮ್ಮ ಕಡೆ ಬರಂಗಿಲ್ಲ, ನಮ್ಮ ಕಡೆ ನೋಡಂಗಿಲ್ಲ, ಬರೇ ಒಂದ್ ಸೈಡ್ ಹೋಗಕ್ಕೆ ಹೋಗ್ಬೇಡ್ರಿ ಅಂತ ನಮಗೂ ಬುದ್ಧಿ ಮಾತು ಹೇಳ್ರಿ. ಅದನ್ನ ನಾವು ಸ್ವೀಕಾರ ಮಾಡ್ತೇವೆ, ಇಲ್ಲ ಅಂತಲ್ಲ. ಬಟ್ ಇಲ್ಲಿ ಏನಾಗಿತ್ತಂದ್ರೆ, ಜಾರಕಿಹೊಳಿ ಬಣದವ್ರು ನಮ್ಗೆ ಪ್ರತಿದಿನ ಆಮಂತ್ರಣ ಕೊಡ್ತಿದ್ರು, ಕರಿತಿರು, ಇಲ್ಲಿ ಪ್ರೋಗ್ರಾಮ್ ಐತಿ ಬರ್ರಿ ಅಂತ ಹೇಳ್ತಿದ್ರು, ಸಾವ್ಕಾರ ಬರಾದಾರ ಅಂತ ಹೇಳ್ತಿದ್ರು. ಹಿಂಗಾಗಿ ನಾವು ರೈಲ್ ಕರಿತೀರಿ ಅಲ್ಲಿ ಹೋಗ್ತಿದ್ವಿ. ನಾವೇನು ಉಳ್ದವ್ರ ಥರ ಕರೀದೇ ಇರತಕ್ಕಂಥ ವ್ಯಕ್ತಿಗಳಿಗೆ ಹೋಗಿ ಕೈ ಕಾಲು ಬಿದ್ದು ಸುದ್ದಿ ಮಾಡುವ ಅವಶ್ಯಕತೆ ನಮಗೂ ಏನು ಇರಲಿಲ್ಲ. ಅವರ ಕತ್ತಿಗಳಾತು ಅಥವಾ ಅವ್ರ ಬೆಂಬಲಿಗರಾತು ಇಲ್ಲ, ನಮ್ಗೆ ಒಂದು ಈ ಚುನಾವಣಾ ಸಂದರ್ಭದಾಗ ಯಾವ ಊರಿಗೆ ಫಂಕ್ಷನ್ ಇದ್ರೂ ಹೇಳಿಲ್ಲ, ಒಂದು TP ಇದ್ರೂ ಹೇಳಿಲ್ಲ, ಒಂದು ಇಂಟರ್ವ್ಯೂ ಕೂಡ ಸ್ವತಃ ರಮೇಶ್ ಕತ್ತಿ ಅವ್ರಿಗೆ ನಾನು ಒಂದು ಐದಾರು ಸರಿ ನಾನು ವೈಯಕ್ತಿಕವಾಗಿ ಫೋನ್ ಮಾಡಿದ್ನಿ. ಇಲ್ಲ ಸಾವ್ಕಾರ, ನಿಮ್ಮ ಬಗ್ಗೆ ಜನ ಹಿಂಗೆಲ್ಲ ಮಾತಾಡಿದರು, ನಮ್ಮ ವಾಯಿ ಮೂಲಕ ನಾವು ಒಂದು ಜನರಿಗೆ ಒಂದು ಕನ್ಕ್ಲೂಷನ್ಗೆ ಬರುವಂಥದ್ದು ಒಂದು ನೀವು ಇಂಟರ್ವ್ಯೂ ಮಾಡಿದ್ವಿ ಅಂತ ಸುಮಾರು ರಮೇಶ್ ಕತ್ತಿ ಅವ್ರಿಗೆ ನಾನು ನಾಲ್ಕೈದು ಸರಿ ಮಾತಾಡಿದ್ನಿ. ಇಲ್ಲ ಸ್ವಲ್ಪ ಗಂಟ್ಲು ಸರಿ ಇಲ್ಲ, ಸ್ವಲ್ಪ ಬ್ಯುಸಿ ಇದ್ದೇನೆ ಅಂತ ಹೇಳಿದ್ರು. ಆಮೇಲೆ ಅವಕಾಶ ಸಿಕ್ಕಾಗ ಅವ್ರು ಮಾತಾಡ್ಸೋಣ ಅಂತಂದ್ವಿ, ಅವ್ರು ನಮ್ಗೆ ಸಮಯ ಕೊಡಲಿಲ್ಲ. ಹಿಂಗಾಗಿ ನಾವು ಅವ್ರ ಪರವಾಗಿ ಸುದ್ದಿ ಮಾಡಲಿಲ್ಲ. ಆದರೂ ಕೂಡ ನನ್ನ ವೃತ್ತಿ ಧರ್ಮಕ್ಕೆ ನಾವೇನು ಜಾರಕಿಹೊಳಿ ಪರನೂ ಅಲ್ಲ ಅಥವಾ ಕತ್ತಿ ಪರನೂ ಅಲ್ಲ. ಹಿಂಗಾಗಿ ನಾವು ನಿಖಿಲ್ ಕತ್ತಿ ಅವ್ರ ಕಾರ್ಯಕ್ರಮಗಳು ಅಟೆಂಡ್ ಮಾಡಿದ್ವಿ, ಸುದ್ದಿಗಳನ್ನ ಕಳಿಸಿದ್ವಿ. ವೈಯಕ್ತಿಕವಾಗಿ ನಾನು ವಿಚಾರ ಮಾಡ್ಬೇಕಂದ್ರೆ ಎಲ್ಲರಿಗೂ ಅವ್ರವ್ರಿಗೆ ರಾಜಕೀಯ ಇಚ್ಛಾಶಕ್ತಿ ಹೆಂಗಿರ್ತೈತಿ ಹೆಂಗೆ ರಾಜಕಾರಣ ಮಾಡ್ತಾರೋ, ನಾನು ವೈಯಕ್ತಿಕವಾಗಿ ಇಚ್ಛಾಶಕ್ತಿ ರಾಜಕಾರಣ ಮಾಡಿರ್ಬೋದು. ಆದ್ರೆ ಮಾಧ್ಯಮದ ವಿಷಯಕ್ಕೆ ಬಂದಾಗ ನನಗೆ ಇಲ್ಲಿ ಯಾವ್ದು ಪಕ್ಷ ಯಾವ ನಾಯಕರು ನನಗೆ ಮುಖ್ಯನೂ ಅಲ್ಲ. ಏನು ವಾಸ್ತವಿಕತೆ ಐತಿ ಅದು ಜನರ ಮುಂದೆ ಹೇಳೋದು ನನ್ನ ಕೆಲಸ ಐತಿ, ಅದನ್ನ ಮಾಡ್ತಿದ್ನಿ. ಅವ್ರ ಪರವಾಗಿ ಯಾಕೆ ನಾವು ಮಾಡಲಿಲ್ಲ ಅಂದ್ರೆ ಅವ್ರು ಕರೀಲಿಲ್ಲ, ನಾವು ಹೋಗ್ಲಿಲ್ಲ ಅಷ್ಟೇ. ಅದನ್ನ ಬಿಟ್ಟರೆ ಬೇರೆ ಯಾವ ದುರುದ್ದೇಶನೂ ಇರಲಿಲ್ಲ, ಅಥವಾ ಯಾರನ್ನ ಒಬ್ಬರನ್ನ ಫೋಕಸ್ ಮಾಡ್ಬೇಕನ್ನೋ ಮೆಂಟಾಲಿಟಿ ನಮ್ಗೆ ಇರಲಿಲ್ಲ. ಅಥವಾ ನಾವೇ ಎಲ್ಲ ಮಾಡೋದ್ರಿಂದ ಈ ವ್ಯವಸ್ಥೆನ ಏನು ಸರಿಪಡಿಸ್ತೇವೆ ಅನ್ನೋ ಅಂತ ಒಂದು ಹುಚ್ಚು ಧೈರ್ಯ ಅಥವಾ ಅಷ್ಟೊಂದು ಅಪ್ರಬುದ್ಧರ ರೀತಿ ನಾನು ಏನು ವಿಚಾರನೂ ಮಾಡಿಲ್ಲ. ಇರಲಿ, ಈಗ ಆಗೋದೆಲ್ಲ ಆಗಿ ಹೋಯ್ತು. ಈಗ ನೋಡೋಣ, ಈಗ ಯಾರ್ಯಾರು ಯಾವ ರೀತಿ ಒಂದು ಕ್ಯಾನ್ವಾಸ್ ತಂತ್ರ ಇಟ್ಕೊಂಡು ತಮ್ಮ ಮತಬೇಟೆ ಆರಂಭಿಸಿ ನಾವು ಇಲೆಕ್ಷನ್ ಗೆಲ್ಬೇಕು ಅನ್ನೋದು ಒಂದೇ ಇಂಟೆನ್ಷನ್ ಐತಿ ಈಗ ಎಲ್ಲರಿಗೂ. ಆಮೇಲೆ ಗೆದ್ದ ಬಳಿಕ ಏನು ಮಾಡ್ಬೇಕು ಅನ್ನೋದು ಜನ ಏನು ಹೇಳ್ತಾರೆ ಅದನ್ನ ಕೇಳ್ಕೊಂಡು ಮಾಡ್ಕೊಂಡು ಹೋದ್ರೆ ಅಂದ್ರೆ ಮುಂದೆ ನಿಮಗೂ ರಾಜಕಾರಣದಾಗ ಒಂದು ಒಳ್ಳೆ ಭವಿಷ್ಯ ಸಿಗ್ತೈತಿ. ಜನ ನಿಮ್ಗೆ ಒಂದು ನಂಬಿಕೆ ಇಟ್ಟು ಏನು ಓಟ್ ಹಾಕಿದಾರೋ ಆ ಓಟಿಗೆ ಒಂದು ನ್ಯಾಯ ಸಿಕ್ಕಂಗೆ ಆಗ್ತೈತಿ. ನೀವೆಲ್ಲರೂ ದುಡ್ಡು ಕೊಟ್ಟಿದ್ದೇವೆ, ನಾವು ಓಟ್ ತುಂಬಿದೆವು ಅನ್ನೋ ಭ್ರಮಾಲೋಕದಾಗ ನೀವು ಹೋದ್ರತ್ತಂದ್ರೆ ಮುಂದಿನ ಚುನಾವಣೆಗಳದಾಗ ಜನ ಹೆಂಗೆ ಬರ್ತಾರಂದ್ರೆ ಅವರ ಸ್ವತಃ ದುಡ್ಡು ಖರ್ಚು ಮಾಡಿ ನಿಮ್ಮನ್ನು ಮನೆ ಸೇರಿಸುವಂಥ ಪ್ರಯತ್ನನೂ ಮಾಡ್ತಾರೆ. ಇನ್ನು ಮುಂದೆ ಜನತಾ ತೀರ್ಮಾನಕ್ಕೆ ತಲೆಬಾಗಿ ನೀವು ರಾಜಕಾರಣ ಮಾಡಿದ್ರೆ ಇನ್ನೊಂದಿಷ್ಟು ಜನ ರಾಜಕಾರಣದಾಗ ಉಳಿತೀರಿ. ಇಲ್ಲ ಚುನಾವಣೆ ಬಂದಾಗ ದುಡ್ಡು ಕೊಟ್ಟರೆ ಓಟ್ ಹಾಕ್ತಾರೆ ಬಿಡಪ್ಪ ಅನ್ನುವಂಥದ್ದು ಏನೋ ಒಂದು ಸಿಸ್ಟಮ್ ಕಡೆ ಹೋದ್ರಿ ಅಂದ್ರೆ ನೀವು ದೇವರನಿಗೂ ಮನೆ ಸೇರ್ತೀರಿ. ಆದ್ರೆ ಈ ಕ್ಷೇತ್ರದ ಅಭಿವೃದ್ಧಿ ಸಲುವಾಗಿ, ಜನರ ಅಭಿವೃದ್ಧಿ ಸಲುವಾಗಿ, ಜನರ ಹಿತದ ಸಲುವಾಗಿ ನೀವು ಕೆಲಸ ಮಾಡಿದ್ರೆ ನಿಮ್ಗೆ ಇನ್ನೊಂದು ಥರ ದಿನ ರಾಜಕೀಯ ಭವಿಷ್ಯ ಬದುಕು ಇರ್ತೈತೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.